ಯಾ ಉರಗಮುಖಿ ಶರವನ್ನು ಹಿಡಿದಿದ್ದೀಯಲ್ಲ, ಏನು ಸಾರಥಿ ಸರಳು?
ಭೂಪತಿಗಳೇ, ಆ ಹ್ಞೂ ಹೌದು.
ಒಂದನೇ ಪ್ರಶ್ನೆ. ಇದು ಸಾಮಾನ್ಯವಾದ ಸರಳಲ್ಲ.
ಮತ್ತೆ
ಇಂದು ಬೆಳಿಗ್ಗೆ ನೀನು ಹೇಳಿದ್ದು ಇದೇ ಸರಳಿನ ವಿಚಾರ ಅಲ್ವಾ?
ಆ
ಭಾರ್ಗವೇಂದ್ರನಿಂದ ನನಗೆ ದತ್ತವಾದಂತಹ ಸರಳು,
ಉರಗಮುಖಿ ಶರ ನನ್ನ ಗುರುಗಳು ನೀನು ಗೆಲ್ಲು ಮಗನೇ ಇದರ ಸಹಾಯದಿಂದ ಅಂತ ಕೊಟ್ಟದ್ದು.
ಹೌದಾ? ಹಾ, ನಾಗಕುಲದಲ್ಲಿ ಶ್ರೇಷ್ಠವಾದಂತಹ ಐರಾವತ ಕುಲ ಪ್ರದೀಪಕವಾದಂತಹ ಶರ, ಚಂದನ ಚೂರ್ಣದಲ್ಲಿ ಮಲ ಚಂದನ ಚೂರ್ಣದಲ್ಲಿ ಮಲಗಿರುವಂಥದ್ದು,
ಹ್ಞೂ ಹ್ಞೂ ಎಷ್ಟು ವರ್ಷ ಆಯಿತು ಇದನ್ನು ಪೂಜೆ ಮಾಡುವುದು?
ಹೌದಾ?
ಹೌದು.
ರೌದ್ರವಾದದ್ದು, ಗಂಧಾಕ್ಷತೆಗಳಿಂದ ಅರ್ಚನೆಯನ್ನುಗೊಳ್ಳುತ್ತಿದ್ದದ್ದು ಇದೇ ಶರ ಅಲ್ವಾ?
ಹ್ಞೂ ಹ್ಞೂ ಹೌದು.
ಇಂದು ಬೆಳಿಗ್ಗೆ ನೀನೇ ಆಡಿದಂತಹ ಮಾತು ಅಲ್ವಾ?
ಹ್ಞೂ ಹ್ಞೂ
ವಾಸುದೇವ ಸಾವಿರನಾಗಲಿ, ಅರ್ಜುನ ನೂರಾಗಲಿ, ಅಹಮೇವ ನಿಶ್ಯಾಮಿ.
ಹ್ಞೂ ಹ್ಞೂ ಹೌದು, ನನಗೆ ಹೆದರಿಕೆ ಇಲ್ಲ.
ಹಾ, ಹಾಗಾಗಿ ಇದು ಒಂದೇ ಶರದ ಒಲುಮೆಯಿಂದ ನಾನು ಗೆಲ್ಲುತ್ತೇನೆ.
ಹ್ಞೂ ಹ್ಞೂ ಆ
ಇದುವರೆಗಿನ ನಿನ್ನ ದುರದಲ್ಲಿ ನಿನ್ನ ಕುರಿತಾಗಿ ಆತ್ಮವಿಶ್ವಾಸವನ್ನ ಹುಟ್ಟಿಸಿದ ಈ ಸರಳನ್ನು ಹಿಡಿದದ್ದು ಅವನ ಕೊರಳಿಗೆ.
ಹ್ಞೂ ಹ್ಞೂ ಆ ಹ್ಞೂ ಹೌದು.
ದ್ರೋಣಾಚಾರ್ಯ ನಿನಗೊಂದು ಬಿರುದನ್ನು ಕೊಟ್ಟವರಿದ್ದಾರೆ.
ಹ್ಞೂ
ಮೊದಲು ನಿನ್ನ ಕುರಿತಾಗಿ ಸದಭಿಪ್ರಾಯವನ್ನು ಹೊಂದಿದವರು ಅಲ್ಲದೇ ಇದ್ರು ಲಕ್ಷ್ಯ ವೇತನದಲ್ಲಿ ನೀನು ನಿಸ್ಸೀಮನತೀಯ ಕರ್ಣ.
ಹ್ಞೂ ಲಾಘವ ಸೌಷ್ಠವ ಇತ್ಯಾದಿಗಳಿಗೆಲ್ಲ ನನ್ನಲ್ಲಿಯೂ ಪರಿಪೂರ್ಣವಾದಂತಹ ವಿದ್ಯಾಸಿದ್ಧಿ ಇದೆ
ಹಾ, ಅಲ್ವಾ? ಹಾಗಾದ್ರೆ ಬಹುಶಃ ಅವರು ಕೊಟ್ಟದ್ದು ಗಡಿಬಿಡಿ ಆಯ್ತಾ ಅಂತ, ನಿನ್ನ ಲಕ್ಷ್ಯ ತಪ್ಪುವ ಕಾಲ ಬಂತಲ್ಲ ಅಂತ.
ಯಾಕೆ ಯಾಕೆ ಸ್ವಾಮಿ ಸುಮ್ಮನೆ ಇಲ್ಲದಿದ್ದರು ಅಪವಾದದ ಅಪಶಕುನದ ಮಾತುಗಳನ್ನೆಲ್ಲ ಹೇಳ್ತೀವಿ?
ಹಾ, ಯಾಕೆ ಅಪಶಕುನ?
ಆ ಏ ಹೌದು.
ಕಾರಣ ಉಂಟು. ಅದು ಉರಗಮುಖಿ ಶರ, ಹೌದಾ? ನೀನ್ ಇಲ್ಲಿಂದ ಬಾಣವನ್ನು ಬಿಡ್ತೀಯ, ಇಲ್ಲಿ ಬಿಟ್ಟಂತ ಬಾಣ ಅಲ್ಲಿ ಹೋಗಿ ಸೇರುವುದಕ್ಕೆ ಒಂದಿಷ್ಟು ಸಮಯ ಇಲ್ವಾ?
ಆ ಉಂಟು.
ನೂರರಲ್ಲಿ ಶತಾಂಶದ ಸಮಯ ಸಾಕಾಗ್ತದೆ.
ಆ ಹ್ಞೂ
ಆ ಸಮಯದಲ್ಲಿ ಅಲ್ಲು ಕುಳಿತಂತ ನಳಿನಾಕ್ಷ ಸೂತ ವಿದ್ಯೆಯನ್ನ ಬಲ್ಲವನಿದ್ದಾನೆ.
ಹ್ಞೂ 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 ಹ್ಞೂ
ರಥಕಲ್ಪ ಅಶ್ವಹೃದಯ, ರಥಕಲ್ಪ ಅಶ್ವಹೃದಯವನ್ನ ಬಲ್ಲಂತ ಆತ ರಥದಲ್ಲಿ ಕುಳಿತುಕೊಂಡು ಮಂತ್ರದ ಪ್ರಭಾವದಿಂದ ರಥದ ಅಭಿಮಾನಿ ದೇವರುಗಳನ್ನು ವಶಪಡಿಸಿಕೊಂಡು ಮನೋವಿಜ್ಞಾನವನ್ನು ಅರಿತಂತ ಆತ ರಥಿಕನ ಮನೋಜ್ಞಾನದಂತೆ ರಥವನ್ನ ಹಿಗ್ಗಿಸಲು ಬಲ್ಲ, ಕುಗ್ಗಿಸಲು ಬಲ್ಲ, ಮೇಲೆ ಕೆಳಗೆ ಮಾಡ್ತಾನೆ.
ಹ್ಞೂ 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 ಮೇಲೆ ಕೆಳಗೆ ಮಾಡಿ ಯಾರು ಹಾ
ರಥವನ್ನ ಮುಗ್ಗರಿಸುವ ಹಾಗೆ ಮಾಡ್ತಾನೆ, ರಥವನ್ನ ಕೆನೆಯುವ ಹಾಗೆ, ಕುದುರೆಯನ್ನ ಕೆನೆಯುವ ಹಾಗೆ ಮಾಡ್ತಾನೆ, ರಥದ ಚಕ್ರ ಹೂತು ಹೋಗುವ ಹಾಗೆ ಮಾಡ್ತಾನೆ.
ಹಾಂ ಹ್ಞೂ ಹ್ಞೂ
ಯಾಕೆ ಕೇಳಿದ್ರಲ್ಲಿದ್ದದ್ದು ಚಕ್ರಿ, ಅವನಿಗೆ ಚಕ್ರವನ್ನು ತಿರುಗಿಸಬೇಕಾ, ಚಕ್ರವನ್ನು ಹುಗಿಯಬೇಕಾ, ಕಾಲಚಕ್ರವನ್ನು ಹೇಗೆ ತೆರಿಸಬೇಕು, ಎಲ್ಲಾ ಪ್ರಮಾಣದ ಧರ್ಮ ಕಾಲ ಪ್ರಮಾಣದ ಸರಿಯಾಗಿ ಜ್ಞಾನವನ್ನು ಹೊಂದಿದಂತ ಆತ ನೀನು ಈ ಬಾಣವನ್ನು ಬಿಟ್ಟದ್ದೇ ಹೌದು ಅಂತಾದ್ರೆ ಈ ಸರಳು ಅಲ್ಲಿಗೆ ಹೋಗಿ ಸೇರಿ ಅದರ ಪರಿಣಾಮವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ.
ಹ್ಞೂ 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 ಹ್ಞೂ
ಪಾರ್ಥನ ಮಡದಿಗೆ ವೈದವ್ಯ ದೀಕ್ಷೆಯನ್ನು ಕೊಡುವುದಕ್ಕೆ ಸಾಧ್ಯ ಇಲ್ಲ, ಹೌದಾ?
ಹ್ಞೂ ಹ್ಞೂ
ಪಾರ್ಥನ ಪಾಂಡವರ ಸೇನೆಯನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಇದಕ್ಕೆ ನನ್ನದ್ದು ಸಹಮತವಿಲ್ಲ.
ಹ್ಞೂ
ಆಗಬೇಕು ಅಂತಾದ್ರೆ ನಿನಗೆ ಭಾರ್ಗವರಾಮರ ಒಂದು ಕೃಪೆ ಉಂಟು, ಏನು ಗೊತ್ತುಂಟಾ?
ಹ್ಞೂ ಹ್ಞೂ
ಶಲ್ಯ ಸಾರಥ್ಯದಲ್ಲಿ ನೀನು ವಿಜೃಂಭಿಸ್ತಾ ಇದ್ದೆ, ವಿಜೃಂಭಿಸ್ತೀಯ ಅಂತ.
ಹ್ಞೂ ಹೌದು.
ಇಷ್ಟು ಹೊತ್ತಿಗೆ ನಿನ್ನವರ ಆಶೀರ್ವಾದ ನೆನಪಾಗ್ತದೆ.
ಹ್ಞೂ ಹ್ಞೂ
ಯಾಕೆ ಶಲ್ಯ ಸಾರಥ್ಯ ಯಾಕೆ ಬೇಕು ಕರ್ಣನಿಗೆ ಕೇಳಿದ್ರೆ, ಕರ್ಣನ ಮಾರ್ಗಣವೆನ್ನುವುದು ಮಾರ್ಗ ತಪ್ಪುವ ಕಾಲಕ್ಕೆ ಮಾದ್ರೇಶನಾದಂತ ನಾನು ಅದಕ್ಕೊಂದು ಸರಿಯಾದ ಮಾರ್ಗವನ್ನು ತೋರಿಸಬೇಕು ಅಂತ.
ಹ್ಞೂ ಇಲ್ಲ, ಅದೇ ಅದೇ ಹೇಳಿಲ್ಲ ನೀವು ಸುಮ್ಮನೆ ಇಲ್ಲದೇ ಇದ್ದದ್ದನ್ನೆಲ್ಲ ಸೇರಿಸಬೇಡಿ.
ಎಂಥದ್ದು ಇಲ್ಲದೆ ಇದ್ದದ್ದು ಶಲ್ಯ.
ಅದೇ ಹೇಳಿಲ್ಲ ಅವರು. ಒಂದು ದಿವಸದ ಮಟ್ಟಿಗೆ ಶಲ್ಯ ಸಾರಥ್ಯ ನಿನಗೆ ಸಿಗ್ತದೆ, ಅದರಿಂದ ನೀನು ವಿಜಿಗೀಷುವಾಗುತ್ತೀಯಾ.
ಹೌದು,
ಇಷ್ಟು.
ವಿಜಯ ಆಗ್ಬೇಕು ಅಂತಾದ್ರೆ ಆಗಬೇಕು ಅಂತಾದ್ರೆ ನನ್ನ ನಿರ್ದೇಶನದಂತೆ ಸಾಗಬೇಕು.
ಆ ಆ ಯಾರು ಹೇಳಿದ್ದು?
ಹೌದಾ?
ಯಾರು ಹೇಳಿದ್ದದು?
ಅಲ್ಲ, ನಾನು ಹೇಳುದು ಈಗ ನನ್ನ ಮಾತು ಕೇಳ್ತೇನಂತ ನೀನು ಬಂದದ್ದಲ್ವಾ?
ಈಗ ನಿಮ್ಮಲ್ಲಿ ಅನುಭವಕ್ಕಾಗಿ ಕೇಳಿದ್ದ ನಾನು, ಇದಕ್ಕೊಂದು ದರ್ಶನ ದಿಗ್ದ ದಿಗ್ದರ್ಶನ ಮಾಡಿ ಅಂತ ಕೇಳಿದ್ದ.
ದಿಗ್ದರ್ಶನ ಮಾಡ್ಲಿಕ್ಕಲ್ಲ, ನೀನು ಕೇಳಿದ್ದಕ್ಕೆ ನಾನು ಸರಿಯಾದ ದಾರಿ ತೋರಿಸಬೇಕಾ ಬೇಡವಾ?
ನಾ ಕೇಳಿದ್ದಕ್ಕ
ಮತ್ತೆ ನೆಪಕ್ಕೆ ಕೇಳುವುದಿದ್ರೆ ಕೇಳಿದ್ದು ಹೊತ್ತು ಕಳೀಲಿಕ್ಕೆ ಅಂತ ಆಗುದಿಲ್ವಾ?
ನೆಪಕ್ಕೆ ಅಂತಲ್ಲ ಸ್ವಾಮಿ, ಒಂದು ನಿಮ್ಮ ಅನುಭವ ಹೇಗುಂಟು.
ಹಾ ಹಾ
ಈಗ ನಾವು ಹಾಗೆ ಮಾಡ್ತೇವೆ ಅಂತಲ್ಲ, ನಮ್ಮ ಮನೆಯಲ್ಲಿ ಹೀಗುಂಟು, ನಿಮ್ಮ ಮನೆಯಲ್ಲಿ ಹೇಗುಂಟು, ಹಾಗೆ ಮಾಡ್ತೇವೆ ಅಂತಲ್ಲ, ಒಂದು ಅನುಭವಕ್ಕಾಗಿ ಕೇಳಿಕೊಂಡಿಡುವುದು.
ಹಾ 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 ಹಾ
ಬೇರೆ ಯಾರಿಗಾದರೂ ಹೇಳ್ಬೋದಲ್ಲ,
ಹಾ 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 ಅಭಿಪ್ರಾಯವನ್ನ ಕೇಳಿ ನಡೆಸುವುದಕ್ಕಾಗದೆ ಇದ್ಮೇಲೆ ಅಭಿಪ್ರಾಯ ಕೇಳುವುದು ಯಾಕೆ ಎನ್ನುವ ಪ್ರಶ್ನೆ ಹುಟ್ಟಿಕೊಳ್ಳುವುದಿಲ್ವಾ?
ಆಗ ಧಾರಾಳ ಕೇಳಬಹುದು.
ಹಾ
ಹೀಗೆ ಯಾಕಂದ್ರೆ ನಿಮಗೂ ಬಹಳ ಹೊತ್ತಾಯಿತು ಬಾಯಿ ಮುಚ್ಚಿಕೊಂಡು ಕೂತುಕೊಳ್ಳುವುದು, ನೀವು ಸ್ವಲ್ಪ ಬಾಯಿ ಬಿಡಿ, ನಮ್ಮ ಸಂತೋಷದಲ್ಲಿ ನೀವು ಪಾಲು ಪಡೆಯಿರಿ ಅಂತ ಕೇಳಿದ್ದು.
ಹ್ಮ್ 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 ಹ್ಮ್
ಇಲ್ಲಿ ಎರಡು ಮೂರು ವಿಷಯಗಳುಂಟು.
ಹಾ
ಈಗ ಅರ್ಜುನನನ್ನು ತಪ್ಪಿಸುವ ಉದ್ದೇಶದಲ್ಲಿ ಕೃಷ್ಣ ರಥವನ್ನು ಮೇಲೆ ಕೆಳಗೆ ಮಾಡಿಯಾನು, ಹೌದಲ್ಲ?
ಹ್ಮ್ ಹ್ಮ್ ಹಾ
ಒಂದು ಐದಂಗುಲ, ಒಂದು ನನ್ನ ಬಾಣದ ಗುರಿ ತಪ್ಪುವಷ್ಟು ಮೇಲೆ ಕೆಳಗೆ ಮಾಡಿಯಾನು.
ಮೇಲೆ ಕೆಳಗೆ ಮಾಡ್ತಾರೆ, ಆಚೆ ಈಚೆ ಓಡಿಸ್ಲಿಕ್ಕೆ ಆಗುದಿಲ್ಲ, ಇದು ದ್ವೈರಥ ಯುದ್ಧ.
ಹೌದು, ಮೇಲೆ ಕೆಳಗೆ.
ಮೇಲೆ ಕೆಳಗೆ ಮಾಡಬೇಕು.
ಈಗ ಮೇಲೆ ಕೆಳಗೆ ಮಾಡಿದರೆ
ಹಾ, ನೀನು ಕೊರಳಿಗೆ ಹಿಡಿದರೆ ಅವ ರಥವನ್ನು ತಗ್ಗಿಸಿದ್ರೆ ಮುಕುಟಕ್ಕೆ ತಾಗ್ತದೆ.
ಆ ಮೇಲೆ ಹೋಗ್ತದೆ. ಅವ ಮೇಲೆ ಮಾಡಿದರೆ ಏನಾಗ್ತದೆ?
ಮೇಲೆ ಮಾಡಿದ್ರೆ ಏನಾಗ್ತದೆ? ಎದೆಗೆ ತಾಗ್ತದೆ.
ಈಗ ಮಾಡದೇ ಇದ್ದರೆ ಕೊರಳಿಗೆ ತಾಗ್ತದೆ.
ನೀ ಕೊರಳಿಗೆ ತಾಗ್ತದೆ.
ಈಗ ನೀವು ಏನು ಅಂತ ಹೇಳೋದು?
ನಾನು ಹೇಳುವುದು ಗುರಿಯನ್ನು ಬದಲಾಯಿಸಬೇಕು, ಅವನ ಉರಕ್ಕೆ ಬೆಸಸಬೇಕು.
ಹ್ಞೂ, ಎಲ್ಲಿಗಿಡಬೇಕು? ಅಲ್ಲಿಗಿಟ್ರೆ
ಅವನ ರಥವನ್ನು ತಗ್ಗಿಸಿದ್ರೆ ಕೊರಳಿಗೆ ತಾಗ್ತದೆ, ರಥವನ್ನ ಮೇಲೆ ಎತ್ತಿದ್ರೆ ನಾಭಿಗೆ ತಾಗ್ತದೆ.
ಹಾಂ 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 ಹಾಂ
ಹಾಗಾಗಿ ಹಿಡಿದ ಶರದ ಗುರಿಯನ್ನು ತಪ್ಪಿಸಿ ಉರಕ್ಕಾಗಿ ಬೆಸಸೋ ಅವನನ್ನು ಕೊಲ್ಲುವುದಕ್ಕೆ ಸಾಧ್ಯ ಉಂಟು.
ಹ್ಞೂ, ಇದು ಮಂತ್ರಾಸ್ತ್ರ ಅಂತ ಒಪ್ತೀರಾ ನೀವು?
ಹೌದು, ಒಪ್ತೇನೆ.
ಇದಕ್ಕೆ ಮಂತ್ರವನ್ನು ಹೇಳಿ ಪಾರ್ಥನ ಕೊರಳನ್ನು ತೋರಿಸಿ ಅದನ್ನೇ ಕಡಿಬೇಕು ಅಂತ ಹೇಳಿದ ಮೇಲೆ ಅವನ ಕೊರಳು ಎಲ್ಲಿದ್ರೂ ಇದು ಕಚ್ಚಲಿಕ್ಕಿಲ್ವಾ?
ಹಾ ಹ್ಮ್ ಹ್ಮ್ ಕಚ್ಚುತ್ತದೆ.
ಹಾಗಾದರೆ ಅವ ಮೇಲೆ ಕೆಳಗೆ ಮಾಡಿ ಏನು ಪ್ರಯೋಜನ? ನಾನು ಸಂಕಲ್ಪ ಮಾಡಿದ್ದ ಅವನ ಕೊರಳಿಗೆ, ಅವನ ಕೊರಳು ಇಷ್ಟು ಪ್ರಮಾಣದಲ್ಲಿ ಉಂಟು ಅಂತ ಲೆಕ್ಕ ಮಾಡಿ ಅಲ್ಲ
ಹಾ, ಇಷ್ಟೊತ್ತಿನವರೆಗೆ ಬಾಣ ಬಿಡುವಾಗ ನೀನು ಸಂಕಲ್ಪ ಮಾಡಿ ಬಿಡ್ಲಿಲ್ವಾ?
ಬಿಟ್ಟಿದ್ದೇನೆ.
ಹಾ, ಮತ್ತಾಗ್ಲಿಲ್ಲ ಯಾಕೆ?
ಅದಾಗಲಿಲ್ಲ, ಸಣ್ಣ ಪುಟ್ಟದ್ದು ಬಹಳ ಬಿಟ್ಟಿದೆ.
ಹಾ,
ನಾನೇನು ಹತ್ತು ಕಾ ಏಳು ದಿವಸದಿಂದ ಹೋರಾಡ್ತಾ ಇದ್ದೇನೆ
ಇದು ಅದಕ್ಕಿಂತ ಹೆಚ್ಚಿನ ಪರಿಣಾಮ ಕೊಡುವುದಿಲ್ಲ ಅಂತ ಹೇಳು. ನಿನ್ನ ತಪ್ಪಲ್ಲ, ಇದು ನಿನ್ನ ತಪ್ಪಲ್ಲ.
ಸ್ವಾಮಿ. ನಾನೊಂದು ಮಾತು ಹೇಳ ಮತ್ತೆ
ನಿಜವಾಗಿ ಇಲ್ಲಿ ತಪ್ಪು ಯಾರದ್ದು ಕೇಳಿದ್ರೆ ಕೌರವನದ್ದು ತಪ್ಪು.
ಹೇಗೆ ಸ್ವಾಮಿ?
ಹ, ಶತ್ರುಗಳನ್ನು ಬೇಕಾದ್ರೂ ನಂಬಬಹುದು, ಹಿತಶತ್ರುಗಳನ್ನು ನಂಬಬಾರದು.
ಹೌದು.
ಹಿತಶತ್ರುಗಳೋಪಾದಿಯಲ್ಲಿ ಅವನೊಂದಿಗೆ ಇದ್ದು
ಹ್ಞೂ
ಪಾರ್ಥ ದ್ವೇಷವೆನ್ನುವಂತ ಮುಸುಕನ್ನ ಹಾಕಿ ರಾಜಾಶ್ರಯವನ್ನ ಪಡೆದು ಜೀವನದ ಉದ್ದಕ್ಕೂ ಸುಖಭೋಗದಲ್ಲಿ ಕಾಲ ಕಳೆದವರಲ್ಲಿ ನೀನೂ ಒಬ್ಬ.
ಹ್ಞೂ ಹ್ಞೂ ಹ್ಞೂ
ಹಿತಶತ್ರುಗಳ ಸಾಲಿನಲ್ಲಿ ನಮಗೆ ಪ್ರಧಾನ ಸಿಗುವುದು ಮೂರು ಜನರು.
ಯಾರು?
ಒಂದು ಭೀಷ್ಮರು, ಒಂದು ದ್ರೋಣರು, ಇನ್ನೊಬ್ಬ ನೀನು.
ಹ, ಮಾತು ಒಬ್ಬೊಬ್ಬರಿಗೆ ಒಂದೊಂದು ಮಾತು ಹೆಚ್ಚಾಯಿತು. ಇಂತಿಷ್ಟು ದಿನ ನಮ್ಮ ಕಟುವರ್ಧನ ತಲೆಯನ್ನು ಕತ್ತರಿಸ್ತೇನೆ ಅಂತ ಹೇಳಿದಂತ ಭೀಷ್ಮರು ಪ್ರತಿಜ್ಞೆ ಮಾಡುವ ಕಾಲಕ್ಕೆ ಒಬ್ಬ ಪಾಂಡವರ ತಲೆ ಕತ್ತರಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಲಿಲ್ಲ. ಅರ್ಜುನನೊಬ್ಬ ತಪ್ಪಿದರೆ ಮಿಕ್ಕ ದೂರ್ಜಟೆಯರು ಮೊದಲಾದವರು ನನಗಿದಿರೆ. ಊರ್ಜಿತ ಚಕ್ರವ್ಯೂಹವನು ಅರ್ಜುನನನ್ನು ತಪ್ಪಿಸು, ನಾನೇನು ಅಂತ ತೋರಿಸ್ತೇನೆ. ದ್ರೋಣಾಚಾರ್ಯರ ಮಾತು. ನೀನು ಬರುವಾಗ ಪ್ರತಿಜ್ಞೆ ಮಾಡಿ ಬಂದವನೇ. ಸುತಗೆ ಮರಣದ, ನನಗೆ ಮರಣದ, ಸುತನ ಮರಣದ ವಾರ್ತೆಯನ್ನು ತಂದವನ ಮಡದಿಯ ಓಲೆಯನ್ನ ಕಳವೆ ಅಂತ ಪ್ರತಿಜ್ಞೆ ಮಾಡಿ ನೀನು ಬಂದವಲ್ವಾ? ನೀವು ಮೂರೂ ಜನರದ್ದು ಒಳ್ಳೆಯ ಜೋಡಿ ಯಾಕೆ ಕೇಳು. ನೀವು ಮೂರೂ ಜನ ಭಾರ್ಗವರಾಮರ ಶಿಷ್ಯರು. ಪರಶುಧರೆಯೊಳಿದ್ದ ಚೌಷಷ್ಟಿ ವಿದ್ಯೆಯ ಅರಿತು ಗಂಗಾತನಯ ಭೀಷ್ಮಾಚಾರ್ಯರು.
ಹ್ಮ್
ದ್ರೋಣರು ಪರಶುರಾಮರ ಶಿಷ್ಯರೇ.
ಹ್ಮ್
ಕ್ಷತ್ರಿಯರಿಗಲ್ಲದೆ ಮತ್ತೊಬ್ಬರಿಗೆ ವಿದ್ಯೆಯನ್ನು ಹೇಳಿಕೊಡುವುದಿಲ್ಲ ಎನ್ನುವಂಥ ವಿಚಾರವನ್ನು ತಿಳಿದ ಕಾಲಕ್ಕೆ ನೀನು ಭಾರ್ಗವರಾಮರ ಶಿಷ್ಯರೇ ಅಲ್ವಾ? ಮೂರು ಜನರಿಗೂ ಗಂಗೆಯ ಸಂಬಂಧ ಉಂಟು. ಅವರು ಗಂಗಾ ಪುತ್ರರು ಭೀಷ್ಮ, ದ್ರೋಣರು ಗಂಗೆಯ ದಡದಲ್ಲಿ ದೊನ್ನೆಯಲ್ಲಿ ಹುಟ್ಟಿಕೊಂಡವರು ದ್ರೋಣರು. ನೀನು ಗಂಗೆಯಲ್ಲಿ ಪೆಟ್ಟಿಗೆಯಲ್ಲಿ ಬೆಳೆದು ಬಂದವ. ಎಂತಹ ಜೋಡಿ ನಿಮ್ಮ ಮೂವರದ್ದು. ಭೀಷ್ಮರು ಹೇಳ್ತಾರೆ, ಅಕಟಾಪಾರ್ಥನ ಶರದಿ ನಾನೊಂದೇ. ದ್ರೋಣರು ಪಾರ್ಥನ ಭಾವನ ಶರದಿ ಹೊರಟೋದವರಿದ್ದಾರೆ ಮಗನ ನೆವನದಿಂದ. ಅವರ ಮಗ ಅಶ್ವತ್ಥಾಮ ಚಿರಂಜೀವಿ ಅಂತ ಅವ್ರಿಗೆ ಗೊತ್ತಿಲ್ವಾ? ಆದ್ರೂ ಒಂದು ಕಾಲಕ್ಕೆ ಅವರ ಮಗನಾದಂಥ ಅಶ್ವತ್ಥಾಮನಿಗೆ ಕುಡಿಯುವುದಕ್ಕೆ ಹಾಲು ಕೊಡುವ ಯೋಗ್ಯತೆ ಇಲ್ಲದೆ ಇದ್ದಾಗ ಅಕ್ಕಿಯ ಹಿಟ್ಟನ್ನು ತೇದಿ ಕಿರಿಬೆರಳಿನಿಂದ ಅವರ ಮಗನ ಬಾಯಿಗೆ ಬಿಟ್ಟರಂತೆ. ಅದೇ ಮಗನ ನೆವನಕ್ಕೆ ಬೇಕಾಗಿ ಉಭಯ ಕುಲಕ್ಕೂ ಗುಲ್ಯೋಜ್ಜನ ಉಭಯ ಕುಲಕ್ಕೂ ಗುರುಗಳಾಗಿ ಬಂದು ಸೇರಿಕೊಂಡವರಿದ್ದಾರೆ.
ಹ್ಮ್
ಹಾಗಾಗಿ ಮಗ ಸತ್ತ ಎನ್ನುವ ನೆವನದಿಂದ ಅವರು ಪ್ರಾಣವನ್ನು ಬಿಟ್ಟರು.
ಹ್ಮ್
ನೀನು ಮಾತೆಗಿತ್ತನು ಭಾಷೆಯನ್ನು. ಯಾರ ಮಾತೆ?
ಪಾಂಡವರ ಮಾತು.
ಪಾಂಡವರ ಮಾತೆ. ನೀನು ಯುದ್ಧಕ್ಕೆ ಬರುವ ಕಾಲಕ್ಕೆ ಕೌರವನಿಗೆ ಹೇಳಿದ್ದೀಯಾ, ನಾನು ಅವಳಿಗೆ ಮಾತು ಕೊಟ್ಟಿದ್ದೇನೆ, ಪಾಂಡವರಲ್ಲಿ ನಾಲ್ಕು ಜನರ ತಲೆ, ನೀನಿಗೆ ಬೆಳಗ್ಗೆಯಿಂದ ನಾಲ್ಕು ಜನರನ್ನು ಬಿಟ್ಟದ್ದು ನಾನು ಹೇಳಿದ್ದೇನೆ ಅಂತ ಬಿಟ್ಟದ್ದು ಅಲ್ಲ, ಪಾಂಡವರ ತಾಯಿಗೆ ಮಾತು ಕೊಟ್ಟಿದ್ದೇನೆ ಅಂತ ಹೇಳಿ ಬಿಟ್ಟದ್ದು.
ಎರಡು ಒಂದೇ, ಎರಡು ಒಂದೇ.
ಆ ಹಾಗಾದ್ರೆ ನನ್ನಲ್ಲಿ ಕೇಳಿದ್ದು ನೀನು ವ್ಯರ್ಥ ಅಂತ ಆಗ್ಲಿಲ್ವಾ?
ಅಲ್ಲ, ನಾನು ಕೇಳಲಿಲ್ಲ, ನೀವೇ ಬಂದು ತಡೆದದ್ದು.
ಹೌದಪ್ಪ, ಹಾಗಾದ್ರೆ ನನ್ನ ಮಾತು ಕೇಳಬೇಕು ಅಂತ ಕೇಳಿದ್ದಲ್ಲ, ಪೂರ್ವದಲ್ಲೇ ನೀನು ಮಾತು ಕೊಟ್ಟು ಬಂದಿದ್ದೀಯ. ಹ್ಮ್ ಒಬ್ಬೊಬ್ಬರದ್ದು ಒಂದೊಂದು ಮಾತು. ನಿಮ್ಮ ಮಾತಿನಿಂದ ಹಾಳಾದದ್ದು ಯಾರ ಮನೆ ಕೇಳಿದ್ರೆ ಅದು ಕೌರವನ ಮನೆ. ಕೌರವ ಇದುವರೆಗೆ ಜೀವನದಲ್ಲಿ ಯಾರನ್ನ ನಂಬಿದ್ದಾನೋ ಇಲ್ವೋ ಗೊತ್ತಿಲ್ಲ. ಹೆಂಡತಿಯನ್ನ ನಂಬಿದ್ದಾನೋ, ತನ್ನ ಮಕ್ಕಳನ್ನ ನಂಬಿದ್ದಾನೋ, ಅಲ್ಲ ಅವನ ತಮ್ಮಂದಿರನ್ನ ನಂಬಿದ್ದಾನೋ, ಬಂಧು ಬಾಂಧವರನ್ನ ಇಲ್ಲ, ಕರ್ಣನನ್ನ ನಂಬಿದ್ದಾನೆ. ಅವನ ಅಂತಃಪುರದಲ್ಲಿ ಅವನ ಹೆಂಡತಿಯ ಜೊತೆಗೆ ಕರ್ಣನಿದ್ದರೂ ಕರ್ಣನ ಮೇಲೆ ಅನುಮಾನ ಪಡುವಂತ ವ್ಯಕ್ತಿತ್ವ ಕೌರವನದ್ದಲ್ಲ. ಅಷ್ಟು ವಿಶ್ವಾಸವಾಗಿ ನಿನ್ನನ್ನು ನಂಬಿದವನಿದ್ದಾನೆ. ಹ ದುಶ್ಯಾಸನ ಉದರವನ್ನು ಬಗಿತೇನೆ, ಕೌರವನ ತೊಡೆ ಮುರಿತೇನೆ ಅಂತ ಹೇಳಿದಂತ ಅವನನ್ನ ಅರ್ಜುನನ ಸಾಲಿನಲ್ಲಿ ನೀನು ಹೋಗಿ ನಿಲ್ಲುವುದಿದ್ರೆ ಅವನಿನ್ನ ಸಹೋದರ ಆಗಲಿಲ್ವಾ? ಶಕುನಿಯನ್ನ ಮುಂತಾದವರನ್ನು ಕೊಲ್ಲುತ್ತೇನೆ ಅಂತ ಹೇಳಿದ ನನ್ನ ಅಳಿಯಂದಿರನ್ನು ಕುಲ ಸಾಧೆವರು ನಿನ್ನ ಸಹೋದರರು ಅಂತ ಹೇಳುವುದಕ್ಕೆ ಮುಂದಾದದ? ಕೌರವನ ಜೀವನದಲ್ಲಿ ಅವನ ಇದ್ದತ್ತ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನ ಬಿಟ್ಟು ನಿನ್ನನ್ನು ಸಹೋದರ ಅಂತ ಒಪ್ಪಿದ್ದಾನೆ. ಸಂದರ್ಭದಲ್ಲಿ ನಿನಗೆ ತಾಯಿಯಾಗಿದ್ದಾನೆ, ಸಂದರ್ಭದಲ್ಲಿ ತಂದೆಯಾಗಿದ್ದಾನೆ, ಸಂದರ್ಭದಲ್ಲಿ ಅಣ್ಣನಾಗಿದ್ದಾನೆ, ಸಂದರ್ಭದಲ್ಲಿ ತಮ್ಮನಾಗಿದ್ದಾನೆ, ಸ್ನೇಹಿತನಾಗಿದ್ದಾನೆ, ಬಂಧುವಾಗಿದ್ದಾನೆ, ಬಳಗವಾಗಿದ್ದಾನೆ. ನೀನು ಕೇಳಿದ್ದನ್ನು ಕೊಟ್ಟು ನಿನ್ನ ಪಾಲ್ಗೆ ದೇವರಾಗಿದ್ದಾನೆ ಅಂತ ದೇವರಿಗೆ ಮೋಸ ಮಾಡುವ ದೈವದ್ರೋಹಿ ನೀನಾದೆ. ಹ, ಅವನ ತಮ್ಮಂದಿರು ಎಷ್ಟು ಮಂದಿ ಇದ್ದರೂ ಅವ್ರನ್ನ ಲೆಕ್ಕಕ್ಕೆ ಸೇರಿಸಿಕೊಂಡವನಲ್ಲ. ಅತಿ ಪ್ರೀತಿಯ ತಮ್ಮನಾದಂಥ ದುಶ್ಯಾಸನ, ಅವನಿಗಿಂತ ಒಂದು ಕೈ ನೀರು ಹೆಚ್ಚು. ಹೌದಾ? ಇದೆಲ್ಲವನ್ನ ಸ್ಥಾನವನ್ನು ತುಂಬಿಸುವುದಕ್ಕೆ ಯೋಗ್ಯತೆ ಇಲ್ಲದೆ ಇದ್ದಂತ ನೀನು ಇದುವರೆಗೆ ಮಾಡಿದ್ದೇನು ಕೇಳಿದ್ರೆ, ಅಭಿಮನ್ಯುವಿನಿಂದ ಹಿಂದೆ ಅವನ ಚಾಪವನ್ನು ಮುಕ್ಕಡಿ ಮಾಡಿದ್ದು, ಅವನ ಕರವನ್ನು ಕತ್ತರಿಸಿದ್ದು. ಇಂದು ನಮ್ಮಲ್ಲಿ ಅನ್ಯಾಯವನ್ನು ಎಲ್ಲಿ ಕಂಡೆಯೋ ಕರ್ಣ, ವೃದ್ಧನಾರಿ ಪತಿವ್ರತೆ ಅಂದ ಹಾಗೆ ಜೀವನದ ಉದ್ದಕ್ಕೂ ಬೇಡದೆ ಇದ್ದದ್ದು ಮಾಡಿ ಇವತ್ತು ನಾನೊಂದು ಸರಿ ಇದ್ದೇನೆ. ನಿಮ್ಮ ನಿಮ್ಮ ವ್ಯಕ್ತಿತ್ವ ನಿಮಗೆ ಹೆಚ್ಚು. ನಿಮ್ಮ ಮೂವರನ್ನ ನಂಬಿ ಕೌರವ ಕೆಟ್ಟ ಪಾಶೆ ಇಲ್ಲದಿದ್ದ ಮಾಮ. ನಿಜವಾಗಿ ಮರ್ಯಾದೆ ಹೋದದ್ದು ನಿಮ್ಮದಲ್ಲ, ನಿಮ್ಮನ್ನು ಕಟ್ಟಿಕೊಂಡು ರಣಕ್ಷೇತ್ರಕ್ಕೆ ಬಂದದ್ರಿಂದ ನನ್ನ ಮರ್ಯಾದೆ, ನನ್ನ ಯೋಗ್ಯತೆ ಹೋಯಿತು. ನಾನು ತಿಳ್ಕೊಂಡದ್ದು ಮೊದಲಿಗೆ ಶಂಖ ಊದಿದ ಮೇಲೆ ಕರ್ಣ ಇರುವ ರಥವನ್ನು ಓಡಿಸ್ಲಿಕ್ಕೆ ನಾನು ಸಾರಥಿ ಅಂತ. ನಮಗೆ ಗೊತ್ತಾಗುವಾಗ ಸ್ವಲ್ಪ ತಡ ಆಯ್ತು. ಇದು ಶಂಖ ಜಾಗಟೆ ಬಾರಿಸಿದ ಮೇಲೆ ಕರ್ಣನ ಹೆಣ ಹಾಕೊಂಡು ಹೋಗ್ಲಿಕ್ಕೆ ನಾನೊಬ್ಬ ರಥಿಕ ಸಾರಥಿ ಅಂತ. ಹ್ಮ್ ನಮಗಿದು ಗೊತ್ತಾಗುವಾಗ ಹೊತ್ತಿಷ್ಟಾಗಿ ಹೋಯಿತು. ನನ್ನ ಮಾತು ನಡೆಯದಿದ್ದ ಸ್ಥಳದಲ್ಲಿ ಬಾಣವನ್ನು ಹೂಡು ಗುರಿಯನ್ನು ಬದಲಾಯಿಸುವಂತ ಕಾಲಕ್ಕೆ ನಿನಗೆ ನೀನು ಕೊಟ್ಟ ಮಾತು ಹೆಚ್ಚಾಗ್ತದೆ ಅಂತ ಆದ್ರೆ ನಿನ್ನೊಂದಿಗೆ ನಾನಿರುವುದಿಲ್ಲ, ನಾನು ಸಾರಥ್ಯ ಮುಂದುವರಿಸುವುದಿಲ್ಲ, ನಾನು ಹೋಗ್ತೇನೆ, ನಿನ್ನದ್ದು ನೀನು ನೋಡಿಕೊ. ಆ
ಪ್ರಾಮಾಣಿಕವಾದ ಮಾತನ್ನು ಹೇಳಿದರು.
ಹ್ಮ್
ಈ ಹೇಳುವುದಕ್ಕೆ ನೈತಿಕತೆ ಎನ್ನುವುದು ಬರುವುದು ಯಾವಾಗ ಕೇಳಿದರೆ, ನೀವು ಯಾವ ತಪ್ಪುಗಳನ್ನೆಲ್ಲ ಉದ್ಧರಿಸಿದ್ದೀರೋ ಅಥವಾ ಹೇಳಿದ್ದೀರೋ ಅದು ಯಾವುದೂ ನಿಮ್ಮಲ್ಲಿ ಇಲ್ಲದೇ ಇರುವಾಗ, ಅಥವಾ ಅದನ್ನು ಮಾಡದೇ ಇರುವ ವ್ಯಕ್ತಿ ನೀವಾದರೆ, ಅಥವಾ ಅದನ್ನು ಅನುಮೋದಿಸದೇ ಇರುವಂತಹ ವ್ಯಕ್ತಿ ನೀವಾದರೆ ನಿಮ್ಮ ಮಾತು ಪರಿಣಾಮವನ್ನು ಕೊಡ್ತದೆ.
ಹ್ಮ್ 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 ಹ್ಮ್
ಈಗ ನಾನು ಮೋಸ ಮಾಡಿದೆ, ಭೀಷ್ಮರು ಮೋಸ ಮಾಡಿದರು, ದ್ರೋಣರು ಮೋಸ ಮಾಡಿದರು, ನೀವು ಮೋಸಗಾರರಲ್ಲ ಅಂತ ಹೇಳೋದಲ್ವಾ?
ಹ್ಮ್ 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 ಹ್ಮ್
ಹಾಗಾದರೆ ಪ್ರಾಮಾಣಿಕತೆ ಉಂಟು ಅಂತ ಇದ್ದರೆ ನೀವು ಒಪ್ಪಿಕೊಂಡ ಕೆಲಸವನ್ನು ಪ್ರಾಮಾಣಿಕವಾಗಿ ನೀವು ಮಾಡಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಸರಿ ಇಲ್ಲ ಅಲ್ಲ, ನೀವು ಸರಿ ಇಲ್ಲ ಅಂತ ಆಗುವುದು ಬೇಡ, ನೀವು ನಿಲ್ಲಿ ಸ್ವಾಮಿ.
ಸರಿ ಇಲ್ಲದೆ ಇದ್ದದ್ರ ಜೊತೆ, ಸರಿ ಇಲ್ಲದೆ ಇದ್ದವರ ಜೊತೆಗೆ ಹೋಗಿ ಸರಿ ಇಲ್ಲದೆ ಇದ್ದವನ ರಥಕ್ಕೆ ನಾನು ಸಾರಥಿಯ?
ಹಾಗಾದರೆ ಮೂರು ಜನ ಅಲ್ಲ, ನಾಲ್ಕು ಜನರನ್ನು ಸೇರಿ ಕೌರವ ಕೆಟ್ಟ ಅಂತ ಆಯ್ತು.
ನಾಲ್ಕು ಜನ ಅಲ್ಲ, ಭೀಷ್ಮಾಚಾರ್ಯರು ಮೊದಲು ಬಂದು ದೊಡ್ಡ ಹೊಂಡ ತೆಗೆದಿದ್ದಾರೆ.
ಮತ್ತೆ
ದ್ರೋಣಾಚಾರ್ಯರು ಬಂದು ಕೌರವನನ್ನು ಅದಕ್ಕೂ ತೂಡಿದ್ದಾರೆ.
ಹ್ಮ್
ಈ ಕರ್ಣ ಮೂರನೇ ಬಂದು ಮಣ್ಣು ಮುಚ್ಚಿದ್ದಾನೆ, ಅಷ್ಟೇ ವಿಷಯ.
ನೀವು ನೀವು ತುಳಸಿ ನೆಟ್ಟಿದ್ದೀರಿ
ತುಳಸಿ ನಡ್ಲಿಕ್ಕೆ ನಾನಲ್ಲ, ನೀನಿಲ್ವ ನಡುಬೇಕಾದ್ರೆ.
ಅಲ್ಲ, ನಾನಲ್ಲ. ಈಗ ನೀವು ಇಲ್ಲಿಂದ ನಿರ್ಗಮಿಸಿದ್ರೆ, ಇಬ್ಬರು ನಿರ್ಗಮಿಸಿದ್ದಾರೆ, ಯಾರು?
ಹಾ ಹಾ ಹೌದು.
ಭೀಷ್ಮರು ಮತ್ತೆ ದ್ರೋಣರು. ನೀವು ನಿರ್ಗಮಿಸಿದ್ರೆ ಮೂರನೇ ಜಾಗ ನಿಮ್ಮದು, ನೀವು ದುಡಿ ಹಾಕಿದ್ದು ಅಂತ ಆಗ್ತದೆ.
ಹ್ಮ್ ಬರುವಾಗಲೇ ನಾನು ಗಟ್ಟಿ ಮಾಡ್ಕೊಂಡು ಬಂದಿದ್ದೇನೆ, ನನ್ನ ಮಾತನ್ನು ವಿರೋಧಿಸುವುದಿಲ್ಲ ಅಂತ ನೀನು ಬಂದದ್ದು ಹೌದಾ?
ಎಂತ ಇಲ್ಲ ಇಲ್ಲ, ಒಂದು ದಿವಸದ ಮಟ್ಟಿಗೆ ಶಲ್ಯ ಸಾರಥ್ಯ ಇದು ಮುಖ್ಯ.
ಹಾ ಹ್ಮ್
ಸರ್ವಸೇನಾ ಪ್ರಣೇತಾರ ವೈ, ಹೌದಾ?
ಹ್ಮ್ ಹೌದು.
ನಿಮ್ಮನ್ನು ಹೇಳಿದ್ದು.
ಹ್ಮ್
ಸರ್ವಸೇನೆಯನ್ನು ಪ್ರತಿ ಸಲವೂ ಕೌರವ ನಿಮ್ಮ ಮುಖ ನೋಡಿ ಹೇಳ್ತಿದ್ದ, ಯಾರಿಗೆ ಸೇನಾಪಟ್ಟ, ಯಾರಿಗೆ ಸೇನಾಪಟ್ಟ ಅಂತ.
ಹ್ಮ್ ಕೇಳಿರ ಈ ಮಾತ್ರೇಶ ಮುಖ್ಯರು.
ಹಾಗಾದ್ರೆ ಕೌ ಕೌರವ ನಿಮ್ಮನ್ನು ನಂಬಿದ್ದಾನೆ, ಬಹಳ ನಂಬಿದ್ದಾನೆ.
ಹಾ
ಆದದ್ದರಿಂದ ನಿಮ್ಮ ನಂಬಿಕೆಗೆ ವಿಶ್ವಾಸಘಾತ ಮಾಡಬೇಡಿ.
ಹ್ಮ್
ಈಗ ನಾವು ಸರಿ ಇಲ್ಲ ಅಂತ ನೀವು ಹೇಳಿ ಆಯ್ತಲ್ಲ, ಆ ಪಟ್ಟಿಗೆ ನೀವು ಸೇರಬೇಡಿ, ನೀವು ಸರಿಯಾಗಿ ನಿಲ್ಲಿ.
ಹ್ಮ್ ಹ್ಮ್
ಕತ್ತಲೆಯ ಒಳಗೆ ಏನಾಗ್ತದೋ ಆಗಲಿ.
ಕರ್ಣ
ಇಷ್ಟರವರೆಗೆ ಕಾದಿದ್ದೀರಂತೆ, ಇನ್ನು ಒಂದು ಒಂದೂವರೆ ಜಾವ ಇರುವುದು.
ಕರ್ಣನ ರತಿಕತೆ ಬೇಕು ಅಂತ ಬೇಕು ಬೇಕು ಅಂತ ಬಯಸಿ ಬಂದದ್ದು ನಾನಲ್ಲ, ನೀನು ಶಲ್ಯ ಸಾರಥ್ಯ ಬೇಕು ಅಂತ ಬಯಸಿದ್ದು.
ಈಗಲೂ ನಾನು ಅದನ್ನೇ ಹೇಳುವುದು, ಕೌರವನು ನಾನು ನಿಮ್ಮ ಸಾರಥ್ಯ ಕತ್ತಲೆಯವರೆಗೆ ಬೇಕು ಅಂತಲೇ ಬಯಸುವುದು.
ಹಾ
ಬೇಕು ಅಂತ ಕೇಳಿದವರಿಗೆ ನಿಮ್ಮ ಸಾರಥ್ಯ ಇಲ್ವಾ?
ಇಲ್ಲ ಇಲ್ಲ, ನೀನು ನನ್ನ ಮಾತನ್ನು ಕೇಳುವಲ್ಲಿವರೆಗೆ ಮಾತ್ರ ನನ್ನ ಸಾರಥ್ಯ.
ಅದ್ಯಾಕೆ?
ನನ್ನ ಮಾತು ನೀ ಕೇಳದಿದ್ರೆ ನಿನಗೆ ನನ್ನ ಸಾರಥ್ಯ ಇಲ್ಲ.
ಹಾಗಾದ್ರೆ ಹಾಗ ಹಾಗಾದ್ರೆ ನಿಮಗೂ ನಿಮ್ಮದೇ ಅಂತ ಉಂಟು.
ಹೌದಪ್ಪ,
ಬಾಕಿದವರು ನೀವು ಹೇಳುವುದು ಹೇಗೆ? ಭೀಷ್ಮರು ಹಾಗೆ ಮಾಡಿದ್ರು, ದ್ರೋಣರು ಹೀಗೆ ಮಾಡಿದ್ರು, ಕರ್ಣ ಹೀಗೆ ಮಾಡಿದ, ನಿಮಗೆ ಹೇಳಲಿಕ್ಕೆ ನೈತಿಕತೆ ಎಲ್ಲಿಂದಯ್ಯ?
ಹೇಳುದು ಹಾಗೆ. ನನ್ನ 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 ಬದ್ಧತೆ, ನನ್ನ ನಿಲುವು ಕೌರವನ ಗೆಲುವಿಗೆ ಮಾತ್ರ.
ಸ್ವಾಮಿ, ಕೌರವನ ಗೆಲುವು ಎನ್ನುವುದು ಇಲ್ಲಿಗೆ ಅಲ್ಲ.
ಹಾ ಹ್ಮ್
ನಾನು ಕತ್ತಲೆಯ ಒಳಗೆ ನಿಮ್ಮ ಸಾರಥ್ಯದಲ್ಲಿ ನಿಂತರೆ ಕೌರವನಿಗೆ ಖಂಡಿತವಾಗಿ ಗೆಲುವಾಗ್ತದೆ.
ಹ್ಮ್ ಹ್ಮ್
ನೀವೇನು ಅವಸರಕ್ಕೆ ಹುಟ್ಟಿದವರಾಗೆ ಮಾಡುದು?
ಅವಸರಕ್ಕೆ
ನಾವೆಲ್ಲ ಜಾತಿ ಇಲ್ಲದೆ ಎಲ್ಲೆಲ್ಲ ಏನೆಲ್ಲ ಹುಟ್ಟಿದವರು, ನೀವೆಲ್ಲ ಒಳ್ಳೆ ಅಪ್ಪನಿಗೆ ಹುಟ್ಟಿದವರು, ಋತಾಯನ ಭೂಪತಿಗಳಿಗೆ ಹುಟ್ಟಿದವರು.
ಹ್ಮ್ ನಾವು ಅವಸರ ಹಾ ನಾವು ಅಪ್ಪ ಇಂಥವ್ರಂತೆ ಆದ್ರೂ ಗೊತ್ತುಂಟು. ನಿನ್ ನಿಂಗೆ ಅದು ಇಲ್ಲಲ್ಲ ಅಲ್ಲಿ ನೀನು ಹೇಳಿದೆಯಲ್ಲ, ಮತ್ತೊಬ್ಬರ ಅಪವಾದವನ್ನು ಹೇಳುವಾಗ ನಾವು ಸರಿ ಇದ್ದೇವೆ ನೋಡ್ಕೊಳ್ಬೇಕು ಅಂತ.
ನೀವೊಂದು ನಿಮ್ಮ ನಿಮ್ಮ ಅವಸರ ನೋಡಿದ್ರೆ ಅಲ್ಲ, ನಾನು ಸರಿ ಇಲ್ಲ ಅಂತ ನೀವು ಪ್ರಸ್ತಾಪ ಮಾಡಿ ಆಯಿತು, ನಾನು ಮಾತಾಡಲಿಲ್ಲ.
ಹಾ ಹ್ಮ್
ನೀವು ಸರಿ ಇದ್ದೀರಿ ಅಂತಾದ್ರೆ ನೀವು ಇಲ್ಲಿ ನಿಲ್ಲಬೇಕು.
ನೋಡು, ನಿನ ನಿನಗಾಗಿ ನಾನಿಲ್ಲ.
ನಿಮ್ಮ ಅವಸರ ನೋಡುವಾಗ ಅಲ್ಲ, ನಿಮ್ಮ ಹ್ಞೂ
ನನ್ನಲ್ಲಿ ಬರುವಾಗ ಕೌರವ ನಿನ್ನೆ ರಾತ್ರಿ ಇಡೀ ನನಗೆ ನಿದ್ದೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಹಾಂ ಹಾಂ
ನನ್ನ ಕಾಲು ಬುಡದಲ್ಲಿ ಕೂತ್ಕೊಂಡು ಅವನಿಗೊಂದು ಈಗೊಂದು ವರ ಉಂಟಂತೆ, ಗುರುಗಳ ಅನುಗ್ರಹ ಉಂಟಂತೆ.
ಹಾಂ ಅದೇ ಹೇಳುದು ನಾನು, ರಾತ್ರಿ ಒಳಗೆ ನಿಲ್ಲಿ.
ಹಾ ಆಯ್ತಾ?
ನಿಮ್ಮ ನಿಮ್ಮ ಅವಸರ ನಿಮ್ಮ ಅವಸರ ನೋಡಿದರೆ ಹೆಂಡತಿಗೆ ಸೀಮಂತ ಮಾಡಿ ಬಂದವರಾಗೆ ಕಾಣ್ತೀರಪ್ಪ ನೀವು.
ಅವ ಹಾ ನೀನು ಬ್ಯಾಡ್ದೆ ನಿನ್ನ
ಅಲ್ಲ, ಹೇಳಿ ಬೇಡದಿದ್ದದಲ್ಲ, ನಿಮ್ಮ ಅವಸರ ನೋಡಿದರೆ ಹಾಗೆ ಕಾಣ್ತದಪ್ಪ. ಹೋಗಲೇಬೇಕಾದ ಅನಿವಾರ್ಯ ಉಂಟು, ಹೊತ್ತಾಯಿತು, ಬೇಗ ಜಾರಿಕೊಳ್ಳುವ ಅಂತ ಹೇಳಿದ ಹಾಗೆ ನಿಮಗೆ ಪ್ರಾಮಾಣಿಕತೆ ಉಂಟು ಅಂತಾದರೆ ರಾತ್ರಿಯೊಳಗೆ ನಿಲ್ಲಿ.
ನಿನ್ನ ಅಡಿಯ ನಿನ್ನನ್ನು ನಿನ್ನನ್ನು ಹಾಳು ನಿನ್ನನ್ನು ಹಾಳು ಮಾಡಿದ್ದೇ ನಿನ್ನ ಮಾತು.
ನಾನು ಬೇರೇನು, ನಾನು ಅಪ್ಪರಿಗೆ ಹುಟ್ಟದೇ ಇದ್ದ,
ನೀನು ಮಾತು ನೀನು ನೀನು ಮಾತು ಕೊಟ್ಟು ಬಂದೇ ಇಷ್ಟು ಹಾಳು ಮಾಡಿದ್ದು.
ನಾನು ಅಪ್ಪರಿಗೆ ನಾನು ನಾನು ಅಪ್ಪರಿಗೆ ಈಗ ಈಗ ನಾನು ನಾನು ಅಪ್ಪರಿಗೆ ಹುಟ್ಟದೇ ಇದ್ದವ, ನಾನು ಎಲ್ಲಿಯೋ ಬೀದಿ ಬದಿಯಲ್ಲಿ ಸಿಕ್ಕಿದವ, ನನ್ನನ್ನು ಹೊಳೆಯಲ್ಲಿ ಹೆತ್ತಮ್ಮ ಬಿಟ್ಟದ್ದು.
ಹಾ ಹಾ ಹ್ಮ್ ಇದ್ದಾನೆ.
ನಿಮಗೆ ಅಪ್ಪ ಇಲ್ವಾ? ನೀವು ಅಪ್ಪನಿಗೆ ಹುಟ್ಟಿದವರಲ್ವಾ?
ಹೌದು.
ನಿಲ್ಲಿ ಕತ್ತಲೆ ಒಳಗೆ.
ಅಪ್ಪನಿಗೆ ಹುಟ್ಟಿದ ಮಾತ್ರ ನಿನ್ನ ಜೊತೆಗೆ ಇನ್ನು ಮುಂದಿರುವುದಿಲ್ಲ.
ನೀವು ಇಳಿದು ಹೋದ್ರೆ ನಿಮಗೆ ಸಂಶಯ ಉಂಟು.
ಇಲ್ಲಿಯವರೆಗೆ ನಾನಿದ್ದದ್ದು ಅಂಗರಾಜ್ಯದ ಅಧಿಪತಿಯಾದಂಥ ಕರ್ಣ ಕೌರವನಿಂದ ನೇಮಕವಾದದ್ದು.
ಹಾ
ಈ ಕ್ಷಣಕ್ಕೂ ನಿನ್ನ ಕುಲ ಯಾವುದು ಕೇಳಿದ್ರೆ ಕೌರವನ ಕುಲ.
ಹ್ಞೂ ಹ್ಞೂ
ಕೌರವನ ಕುಲ ಅಂದ್ರೆ ನಿನ್ನ ಕುಲದ ಹೆಸರೇ ಕೌರವ.
ಹ್ಞೂ
ನಿನಗೆ ಕುಲದ ಬಾಲವನ್ನು ಕೊಟ್ಟವ ಕೌರವ.
ಹ್ಞೂ ಹ್ಞೂ
ಕೌರವನಿಗೆ ಬೇಕಾಗಿಲ್ಲಿದ್ದೇನೆ. ಕೌರವ ನಿನಗೆ ಕೊಟ್ಟ ಕುಲದ ಬಾಲವನ್ನು ನಿನ್ನ ಕತ್ತರಿಸಿದ ಮೇಲೆ ನಿನಗೆಲ್ಲಿ ಬೆಲೆ ಉಂಟು?
ನಿಮ್ಮ ಹಣೆ ಬರ ಗೊತ್ತಿಲ್ವಾ ನಮಗೆ? ಗಾಂಧಾರದವರು ಎಷ್ಟು ಒಳ್ಳೆಯವರು, ಹೆಣ್ಣು ಮಾರಾಟ ಮಾಡುವವರು. ಹಿಟ್ಟಿನ ಬಗ್ಗೆ ಮಾತಾಡ್ತೀರಿ ನೀವು, ಹಿಟ್ಟಿನ ಸರ ಇದು ಸರಾಯಿ ಕುಡಿಯುವವರು ನೀವು, ಗೊತ್ತುಂಟ ನಿಮಗೆ?
ಕುಡಿಯುವುದಿಲ್ಲ ಅಂತ ಯಾರು ಹೇಳಿದ್ದು?
ಕಂಬಳಿ
ನಾನು ಅವತ್ತು ಕುಡ್ದದ್ದಲ್ಲದೆ ಇದ್ರೆ ಇವತ್ತು ನಿನ್ನ ಜೊತೆ ಇಲ್ಲಿ ನಿನ್ನಂತವನ ಹತ್ರ ಹೇಳಿಸ್ಕೊಳ್ಬೇಕಾ?
ನಿಮಗೆ ನಿಮಗೆ ಬಂದು ಸ್ವಲ್ಪ ತೆಕ್ಕೊಂಡ ಮೇಲೆ ಸ್ವಯ ಇರುವುದಿಲ್ಲ ನಿಮಗೆ. ಬಾಕಿದವರ ಪ್ರಾಮಾಣಿಕತೆ ಮಾತಾಡ್ತೀರಿ ನೀವು.
ನೀವು ನನ್ನ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಮ ಅಂಗ ದೇಶದ ಹೆಣ್ಣು ಮಕ್ಕಳು ಇಷ್ಟಿಷ್ಟು ದೊಡ್ಡದು ಸ್ಥಾನ ಇಟ್ಕೊಂಡು ಉಳಿದವ್ರ ಮುಂದೆ ನಾಟಕ ಮಾಡುವಾಗ ನೀ ನಿನಗೆ ಜೀವ ಇಲ್ವಾ?
ನಿಮ್ಮಂತ ನಿಮ್ಮಂತ ನಿಮ್ಮಂತವ್ರು ನೋಡ್ಲಿ ಅಂತ ಉಣ್ಣೆ ಉಣ್ಣೆಯ ಬಟ್ಟೆಯನ್ನು ಉಟ್ಟುಕೊಂಡು ಮೈ ಮೇಲೆ ಬಟ್ಟೆ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲದ ಕುಣಿಯುವ ಬೆಪ್ಪು ತಕಡಿಗಳು ನೀವು ಗಾಂಧಾರದವರು.
ನಿನಗೆ ಜೀವ ಇಲ್ವಾ? ನಿನಗೆ ಗೊತ್ತಾಗ್ತದ ಇಲ್ವಾ? ಬೆಪ್ಪು ತಕ್ಕಡೆ ನಿಮ್ಮೂರಿನ ಹೆಣ್ಣು ಮಕ್ಕಳೇನು ಬಹಳ ವಿಚಿತ್ರ ಅಲ್ಲ. ಇದ್ದದ್ದನ್ನ ಮಾತಾಡಿದ ಮೇಲೆ ನಿನ್ನ ಜೊತೆಗೆ ನಾನು ಇರುವುದಿಲ್ಲ. ಏಯ್, ನಿನ್ನ ಜೊತೆ ನಿನ್ನ ಜೊತೆ ಇರುವುದಿಲ್ಲ, ಇರುವುದಿಲ್ಲ ನಿನ್ನ.
ಆ ಈಗ ಅದು ಪ್ರಾಮಾಣಿಕತೆ ನಿಮಗೆ ಉಂಟು ಅಂತ ಇದ್ರೆ ಭೀಷ್ಮರನ್ನು ದೂರಿದ, ದ್ರೋಣರನ್ನು ದೂರಿದ, ನನ್ನನ್ನು ದೂರಿದ ನೀವು ಒಂದು ಮುಖದಲ್ಲಿ ಚರ್ಮ ಇದ್ರೆ, ಮೂಗಿನಲ್ಲಿ ವಾಸನೆ ಪರಿಮಳ ಬರ್ತದೆ ಅಂತ ಇದ್ರೆ ನೀವು ನಿಲ್ತೀರಿ.
ಹಾ ಹ್ಮ್ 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 ಯಾರು?
ನಾನು ಅದಕ್ಕಿಂತ ಹೆಚ್ಚು ಮಾತಾಡುವುದಿಲ್ಲ.
ಇಲ್ಲ, ನನಗೆ ವಾಸನೆ ಪರಿಮಳ ಎಲ್ಲ ಸರಿ ಇರುವುದರಿಂದ ಅದು ಏನು ಗೊತ್ತಾಗದೈತೆ ನಿನ್ನ ಜೊತೆ ನಾನು ಇರುವುದಿಲ್ಲ.
ಆಯ್ತಾ, ಹೋಗಿ.
ಒಳ್ಳೇದಾಗುವ, ಹಾಳಾಗಿ ಹೋಗು.
ಹಾಳಾಗಿ.